ನಾನು ರಾಜವಂಶದ ಅಭಿಮಾನಿ ಹೋಗಿ ಮಾತಾಡೋದು ಹೇಳಿಗಮ ಇದೇನು ವಿಡಿಯೋ ಮಾಡ್ ಹಾಕಿದ್ ಇದ್ರಲ್ಲೆಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಹರಡಾಡ್ತಾ ಇದೆಯಲ್ಲ ಇದು ಮಾಡಿದ್ ತಪ್ಪಲ್ವಾ ನೀವು ಒಂದ್ ಸೋಷಿಯಲ್ ಮೀಡಿಯಾದಲ್ಲಿ ಕುಂತ್ಕೊಂಡು ಹೆಂಗಂದ್ರೆ ಹಂಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಮತ್ತೆ ಯುವರಾಜ್ ಕುಮಾರ್ ಹೆಸರು ಹೇಳ್ಕೊಂಡು ನೀವ್ ಯಾವ ರೀತಿ ಸ್ಟೇಟ್ಮೆಂಟ್ ಕೊಡ್ತೀರಾ ತಪ್ಪಲ್ವಾ ಮಾಡೋದು ನೀವು ಸರ್ ಮಾತನ್ನ ನಾನ್ ಮಾತಾಡ್ತೀನಿ ಸರ್ ನೆಕ್ಸ್ಟ್ ಕೇಳ್ಸ್ಕೊಂಡ್ ಬಿಡಿ ಕಂಪ್ಲೀಟ್ ಆಗಿ ಅದ್ರು ತಪ್ಪಿದ್ರೆ ಮಾತಾಡಿ ಓಕೆನಾ ಫಸ್ಟ್ ಪಾಯಿಂಟ್ ಯುವರಾಜ್ ಕುಮಾರ್ ಸರ್ ಅವ್ರ ಬಗ್ಗೆ ಮಾತಾಡಿದ ಟಾಕಿನ ಮುಂಚೆ ಬಂದಿರೋ ಮಾತೇನಂತ ಅಂದ್ರೆ ಡಿ ಬಾಸ್ ಅವ್ರ ಎಂತಿಗೆ ಫಸ್ಟ್ ಟೈಮ್ ಓಡದಿದ್ದು ಅಲ್ಲೇ ಮಾಡಿದ್ದು ಅಂದ್ರೆ ಅವ್ರಿಬ್ರು ಜಗಳ ಮಾಡ್ಕೊಂಡು ಎಂತಿಗೆ ಇದ್ ಮಾಡಿದ್ದು ಅಂತೆಲ್ಲ ಮಾತ್ ಬಂದಾಗ ಅದಕ್ಕೆ ನಾನು ಎಕ್ಸಾಂಪಲ್ ಆಗಿ ಕೊಟ್ಟಿದ್ದು ಯಾಕಂದ್ರೆ ಸ್ವತಃ ಯುವರಾಜ್ ಕುಮಾರ್ ಸರ್ ಅವ್ರ ಎಂಟಿ ಪೋಸ್ಟ್ ಮಾಡಿರೋ ಕಾರಣದಿಂದ ನಮ್ಗೆ ಅದು ಕ್ಲಾರಿಟಿ ಸಿಕ್ತು ಅನ್ನೋದಕ್ಕೆ ನಾನ್ ಮಾತಾಡಿದ್ದು ಫಸ್ಟ್ ಪಾಯಿಂಟ್ ಅದಾದ್ರೂ ವೈಯಕ್ತಿಕ ಅಂತ ಬಂತು ಅದೇ ತರ ನಾವು ಹೇಳಿದ್ವಿ ಡಿ ಬಾಸ್ ಅದಕ್ಕೆ ಅದು ಕೂಡ ವೈಯಕ್ತಿಕ ಅನ್ಕೊಂಡ್ ಸುಮ್ನೆ ಬಿಟ್ಬಿಡಿ ಅಂತ ಅದೊಂದು ಪಾಯಿಂಟ್ ಲೈಂಡ್ ಅಪ್ ಮಾಡಿದ್ವಿ ಅಂಡ್ ಸೆಕೆಂಡ್ ಪಾಯಿಂಟ್ ಏನಂತ ಅಂದ್ರೆ ತುಂಬಾ ಮಾತಾಡಿರೋ ಮಾತ್ಗಳ್ನ ಟ್ರಿಮ್ ಮಾಡಿದ್ದಾರೆ ಐ ಮೀನ್ ಎಡಿಟಿಂಗ್ ಮಾಡಿದ್ದಾರೆ ಚಾನೆಲ್ ಅವರು ನಾನು ಅದೇ ಇದ್ರಲ್ಲಿ ಹೇಳಿದ್ದೀನಿ ಇದೇ ತರನೇ ಡಿ ನೋ ಅಪಿರಾಜ್ ಕುಮಾರ್ ಸರ್ ಫೇಕ್ ಫ್ಯಾನ್ಸ್ ಸುಮ್ನೆ ಯಾರೋ ಒಬ್ರು ಅವ್ರ ಫೋಟೋ ಹಾಕೊಂಡು ಫೇಕ್ ಫ್ಯಾನ್ಸ್ ಮಾಡಿರೋ ಮೆಸೇಜ್ ಏ ಮಾಡಿದ್ದಾರೆ ಅಂತ ಅಂತ ನಾವ್ ಅದನ್ನು ಕ್ಲಿಯರ್ ಕಟ್ ಇದೆ ಇದೇ ಮಾತಿದೀವಿ ಅವ್ರ ಸತ್ತಾಗ್ಲೂ ಕೂಡ ನಾವ್ ಅಷ್ಟೇ ಹತ್ತಿದೀವಿ ಅವ್ರ ಬರ್ಡೆ ಕೂಡ ನಾವು ಕೂಡ ಸೆಲೆಬ್ರೇಟ್ ಮಾಡ್ತೀವಿ ಇವಾಗ್ಲೂ ಕೂಡ ಅವ್ರನ್ನ ನೆನ್ಸ್ಕೋತೀವಿ ಅವ್ರು ಮಾಡಿರುವಂತ ಎಷ್ಟೋ ಒಳ್ಳೆ ಕೆಲ್ಸಗಳ್ನ ಅಂತ ಹೇಳಿ ಅದೆಲ್ಲ ಕಟ್ ಮಾಡ್ ಹಾಕಿದ್ದಾರೆ ಸರ್ ಸೆಕೆಂಡ್ ಪಾಯಿಂಟ್ ಇನ್ನೊಂದ್ ತರ್ಡ್ ಪಾಯಿಂಟ್ ಏನಂತ ಹೇಳ್ತೀನಿ ಕೇಳ್ಸ್ಕೊಳ್ಳಿ ನಾನು ಅಲ್ಲಿ ಯಾವುದೇ ರೀತಿಯಾದ ಕೆಟ್ಟ ಪದನ ಯೂಸ್ ಮಾಡಿಲ್ಲ ಅಂಡ್ ಇನ್ನೊಂದು ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಅಂತೂ ಒಂದು ಚೂರು ಮಾತಾಡಿಲ್ಲ ನಾನ್ ಮಾತಾಡಿಯೋದೇನಂತ ಅಂದ್ರೆ ಇತ್ತೀಚೆಗೆ ಒಂದು ಪೋಸ್ಟ್ ನೋಡಿರ್ತೀನಿ ಹೇಳ್ತೀನಿ ಗೊತ್ತಾ ನೀವು ಪುನೀತ್ ರಾಜ್ಕುಮಾರ್ ಬಗ್ಗೆ ಒಂದೇ ಒಂದು ಪಾಯಿಂಟ್ ತಪ್ಪಾಗ್ ಮಾತಾಡಲ್ಲ ಅಂತೀರಾ ಅಣ್ಣವ್ರಾಗ್ಲಿ ಅಪ್ಪು ಅವ್ರಾಗ್ಲಿ ಏನ್ ಹೇಳಿದಾರೆ ಅಲ್ಲಿ ಅಭಿಮಾನಿಗಳೇ ದೇವ್ರು ಅಂತ ಹೇಳಿದಾರೆ ಇವಾಗ ಅಭಿಮಾನಿಗಳು ಹೆಸರು ನೀವ್ ಹೇಳಿದ್ಮೇಲೆ ಅದು ಪುನೀತ್ ರಾಜ್ಕುಮಾರ್ ಅವ್ರಿಗೆ ಅರ್ಥ ಆಗ ಆಗಿರೋ ಆಗಿರತ್ತಾರ ಫೀಲ್ ಆಗಿ ಜನಗಳು ರಿಯಾಕ್ಟ್ ಮಾಡ್ತಾರೆ ಅದು ನಾನೇನ್ ಹೇಳ್ತೀನಿ ಕೇಳ್ಕೊಳ್ಳಿ ತಪ್ಪುನ ಏನೋ ಮಾತಾಡ್ಬೇಕಾರೆ ನಾನ್ ಡಬಲ್ ಡಿಗ್ರಿ ಓದಿದ್ದೀನಿ ನೀವ್ ಅದೆಲ್ಲ ಹೇಳ್ತಿರಲ್ಲ ಅದೇ ಎಲ್ಲಾರ್ಗು ಆಗೋದು ಡಬಲ್ ಡಿಗ್ರಿ ಓದಿರೋರು ಏನು ಗೊತ್ತಿಲ್ಲದಿರಾ ಎಡಿಟ್ ಯಾವ್ದು ಒರ್ಜಿನಲ್ ಯಾವ್ದು ಒಂದು ಗೊತ್ತಿಲ್ದೀರಾ ಹೆಂಗ್ ಮಾತಾಡ್ಬಿಡ್ತಾರ ಓಕೆ ಎಡಿಟಿಂಗ್ ಅಲ್ಲಿ ನಾನು ಡಬಲ್ ಡಿಗ್ರಿ ಮಾಡಿಲ್ಲ ಇದೊಂದು ಪಾಯಿಂಟ್ ತಿಳ್ಕೊಳ್ಳಿ ಎಡಿಟಿಂಗ್ ಸತ್ಯ ಸುಳ್ಳು ಕೂಡ ಸತ್ಯ ಮಾಡುವಂತ ಟೆಕ್ನಾಲಜಿ ನಮ್ ಜಗತ್ ಮುಂದುವರೆದಿದೆ ಆ ಒಂದು ಪೋಸ್ಟ್ ನ ನೋಡಿ ನಾನು ಮಾತಾಡಿರೋದು ಆ ಪೋಸ್ಟ್ ಫೇಕ್ ಅಂತ ಇವತ್ತು ಗೊತ್ತಾದ್ಮೇಲೂ ಕೂಡ ನಾನ್ ಸ್ಟೋರಿ ಹಾಕಿದ್ದೀನಿ ಅದು ಫೇಕ್ ಅಂತ ಹೇಳ್ತಿದ್ದಾರೆ ಜನಗಳು ಕೂಡ ಅದ್ರಿಂದ ಏನಾದ್ರು ಪೀನಜ್ ಕುಮಾರ್ ಸರ್ ಫ್ಯಾನ್ಸ್ ಆಗಿರ್ಬೋದು ಸುದೀಪ್ ಸರ್ ಫ್ಯಾನ್ಸ್ ಅಲ್ಟ್ ಆಗಿದ್ರೆ ನಾನು ಖಂಡಿತವಾಗ್ಲೂ ಕ್ಷಮೆ ಕೇಳ್ತೀನಿ ಅಂತ ಕೂಡ ಹೇಳಿದೀನಿ ಸರ್ ನಿಮ್ಗೂ ಅದನ್ನೇ ಹೇಳ್ತಿದ್ದೀನಿ ನೀವೊಂದು ಅಧ್ಯಕ್ಷ ಆಗಿರೋದು ನಾನು ನಿಮ್ ಕಡೆಯಿಂದ ಕನ್ವೇನ್ ಮಾಡ್ತೇನೆ ನಾನು ಯಾರಿಗೂ ಇಲ್ಲಿ ಅವಮಾನ ಮಾಡೋ ಅಂತ ಅವಶ್ಯಕತೆ ಇಲ್ಲ ಸರ್ ಯಾಕಂದ್ರೆ ನಾವೆಲ್ಲರೂ ಕೂಡ ಒಂದೇನೆ ಯಾಕಂದ್ರೆ ಪುನೀತ್ ರಾಜ್ ಕುಮಾರ್ ಸರ್ ಫ್ಯಾನ್ಸ್ ಡಿ ಬಾಸ್ ನಿಂತಿದ್ದಾರೆ ಅದಕ್ಕೆ ನಾನು ಖಂಡಿತವಾಗ್ಲೂ ಅಪ್ರಿಶಿಯೇಟ್ ಮಾಡ್ತೀನಿ ಚಿತ್ರರಂಗ ಮಂದಿ ಎಲ್ಲಾರು ಕೂಡ ಒಂದೇ ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ ನಾನು ಯಾರಿಗೂ ಕೂಡ ಇಲ್ಲಿ ಡಿಗ್ರೇಡ್ ಮಾಡಿಲ್ಲ ಅವಮಾನ ಮಾಡ್ಬೇಕಂತ ಮಾಡಿಲ್ಲ ಸರ್ ಯಾಕಂದ್ರೆ ನಾವು ಕೂಡ ಇಷ್ಟ ಪಡ್ತೀವಿ ಪುನೀಜ್ ಕುಮಾರ್ ಸರ್ನ ಹಾಗಾಗಿ ನಾನ್ ಹೇಳ್ತೇನೆ ನನ್ನಿಂದ ಏನಾದ್ರು ನಿಮ್ಮ ಒಂದು ಅಭಿಮಾನಿಗಳಿಗೆ ಅರ್ಟ್ ಆಗಿದ್ರೆ ನನ್ನಿಂದ ಕ್ಷಮೆ ಕೇಳ್ತೀನಿ ಯಾಕಂದ್ರೆ ನಾನು ನೋಡಿರೋದನ್ನ ಮಾತಾಡಿದೀನಿ ಆದ್ರೂ ಕೂಡ ನಿಮಗೆ ಏನಾರು ಹರ್ಟ್ ಆಗಿದ್ರೆ ನೋವು ಆಗಿದ್ರೆ ನನ್ನ ಕಡೆಯಿಂದ ಕ್ಷಮೆ ಕೇಳ್ತೀನಿ ಸರ್ ಅದೇನಮ್ಮ ಇದು ನಾವು ಅಪ್ಪು ಬಾಸು ಅಣ್ಣವರು ನಾವು ಫಾಲೋ ಮಾಡ್ಕೊಂಡು ಹೋಗೋದು ಹೆಣ್ಣು ನಾವ್ ಯಾವಾಗ ಗೌರವ ಕೊಡ್ತೀವಿ ನಿನ್ನ ಈ ಕ್ಷಮೆಯನ್ನ ನಮ್ಮೆಲ್ಲಾ ಅಭಿಮಾನಿ ಗ್ರೂಪ್ಗಳಿಗೆ ಹಾಕಿ ಆ ಆದಷ್ಟು ನಾವು ಇದ್ರ ಮಾಡ್ತೀವಿ ಇನ್ ಮೇಲೆ ಯಾವ್ದೇ ಒಬ್ಬ ನಾಯಕ ನಟರಾಗ್ ನಾನು ಹೇಳ್ತೀನಿ ಕೇಳಿ ಬರೀ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಶಿವಣ್ಣ ಯುವ ಕುಮಾರ್ ಕನ್ನಡ ಚಿತ್ರರಂಗದಲ್ಲಿ ಪ್ರತಿಯೊಬ್ರು ನಮ್ಮ ಕನ್ನಡ ಚಿತ್ರರಂಗದ ಆಸ್ತಿ ನಾನು ಅಷ್ಟೇ ನಮ್ಮ ಅಭಿಮಾನಿಗಳಿಗೂ ಹೇಳೋದು ಒಂದೇ ಫೇಕ್ ಇಟ್ಕೊಂಡು ಹೆಣ್ಮಕ್ಳಗ್ ಬೈಯೋದಾಗ್ಲಿ ಮಾಡೋದಾಗ್ಲಿ ಕೆಟ್ಟ ಕೆಟ್ಟ ಕಾಮೆಂಟ್ ಹಾಕೋದಾಗ್ಲಿ ಮಾಡಬಾರ್ದು ಅಂತ ಪ್ರತಿಶ್ರತಿನ ನಾನು ಅವ್ರಿಗೆ ಅದೇ ಹೇಳ್ತಾ ಇರ್ತೀನಿ ಇನ್ ಮುಂದೆ ಇದತಾಡ್ಬೇಕಾದ್ರೆ ಯಾವ್ದಕ್ಕೆ ಒಂದ್ ಆಗ್ಲಿ ಸಾಕ್ಷಿ ಇಟ್ಕಲಿ ನಾವು ಡಬಲ್ ಡಿಗ್ರಿ ಓದಿದ್ದೀವಿ ಅಲ್ಲಲ್ಲ ನಾವು ಡಬಲ್ ಡಿಗ್ರಿ ಓದಿದೀವಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ ಇದರಿಂದಾನೆ ಸಿಕ್ಕಾಪುಟ್ಟೆ ವೈರಲ್ ಆಗಿರೋದು ನಾರ್ಮಲ್ ಆಗಿ ಏನೋ ಕೊಟ್ಟ ನಾವು ಡಬಲ್ ಡಿಗ್ರಿ ಓದಿರೋರು ಏನು ತಿಳ್ಕೊತೀರ ಸ್ಟೇಟ್ಮೆಂಟ್ ಗಳು ಕೊಟ್ಬಿಡಾ ಅಂತಂದ್ರೆ ಅದು ಫೇಕ್ ಐಡಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಗೊತ್ತು ಪ್ರತಿ ಚಾನೆಲ್ ಗಳಲ್ಲಿ ಟೆಲಿಕಾಸ್ಟ್ ಗೊತ್ತಾ ಅಭಿಮಾನಿ ಸುದೀಪ್ ದರ್ಶನ್ ಅವ್ರ ಅಭಿಮಾನಿ ಅಂತ ಹೇಳ್ಬಿಟ್ಟು ಆಗಿರೋದು ಎಲ್ಲರೂ ಸುದೀಪ್ ಅಭಿಮಾನಿ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಎಲ್ಲ ಮಾಡಿರೋದು ಬಂದು ಈ ಫೇಕ್ ಐ ಡಿ ಚೇಡ್ ಚಪಾತಿಗಳು ಮಾಡಿರೋ ಕೆಲಸಗಳು ಅದನ್ನ ನೋಡಿ ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಇವಾಗ ನಿಮ್ಮ ಒಂದು ಓದೋ ಓದೋ ಹುಡುಗಿ ಮನೇಲಿ ನಿಮ್ಮ ತಂದೆ ತಾಯಿಗೆಲ್ಲ ಎಷ್ಟು ಅಲರ್ಟ್ ಆಗುತ್ತೆ ನಿಮ್ಮ ಬ್ರದರ್ ಗೆ ಎಷ್ಟು ಅರ್ಟ್ ಆಗುತ್ತೆ ಒಂದು ಹೆಣ್ಮಗು ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಅಂಡ್ ಇನ್ನೊಂದು ನಾನು ಹೇಳ್ತೀನಿ ಸರ್ ಲೈಫ್ ಅಲ್ಲಿ ಇನ್ ಯಾವತ್ತು ಯಾವ ನ್ಯೂಸ್ ಚಾನೆಲ್ ಇದಕ್ಕೂ ಹೋಗಲ್ಲ ಇಷ್ಟೊಂದು ಎಡಿಟಿಂಗ್ ಮಾಡಿ ಹಾಕ್ತಾರೆ ಇಷ್ಟೊಂದು ಜನಗಳಿಗೆ ಮಿಸ್ಲೀಡ್ ಮಾಡ್ತಾರೆ ಕೂಡ ಗೊತ್ತಾದ್ಮೇಲೆ ಈ ಕೆಟ್ಟ ಸಮಾಜ ನ್ಯೂಸ್ ಚಾನಲ್ ಅಲ್ಲಿ ನಾವ್ ಇದ್ದೀವಿ ಅಂತಾನೆ ಅದು ನಮ್ಗೆನೆ ಅವಮಾನ ಲೈಫ್ ಅಲ್ಲಿ ನ್ಯೂಸ್ ಚಾನಲ್ ಸವಾಸಕ್ಕೂ ಹೋಗಲ್ಲ ಯಾಕಂದ್ರೆ ನಾವು ಎಷ್ಟೋ ಪಾಸಿಟಿವ್ ಆಗಿ ಮಾತಾಡಿದೀವಿ ರಾಜ್ಕು ಇವ್ರ ಫ್ಯಾಮಿಲಿ ಬಗ್ಗೆ ಆಕ್ಚುಲಿ ಎಷ್ಟೋ ಒಳ್ಳೆ ಕೆಲಸಗಳು ಹೋಗಿದ್ದಾರೆ ಅವ್ರನ್ನ ಬಿಟ್ಟು ಹೋಗಿರೋದು ನಮಗೂ ಕೂಡ ಇದು ಬೇಜಾರಾಗಿದೆ ಅಂತೆಲ್ಲ ಮಾತಾಡಿ ಅದೆಲ್ಲ ಕಟ್ ಮಾಡಿ ಹಾಕಿದ್ದಾರೆ ಪರವಾಗಿಲ್ಲ ಸರ್ ನಾನು ಏನು ನಮ್ಗೆ ಯಾರು ಬೇಕು ದ್ವೇಷ ಮಾಡ್ಕೊಂಡ್ ಅಭ್ಯಾಸ ಇಲ್ಲ ಸರಿ sir ಹೇಳ್ತಾಯಿಲ್ವ ನಾನೊಂದ್ ಕಾಮನ್ man ಯಾಕಂದ್ರೆ ದುಡ್ಡಿರೋರ್ ಏನ್ ಬೇಕನೋ ಮಾಡ್ತಾರೆ ನಾವೊಂದ್ ಕಾಮನ್ man ಒಂದು ನಾವು ಸಾಯ್ಬೇಕು ಅಷ್ಟೇನೆ ಏನೇ ಒಂದ್ negative provoke ಆದ್ರೂ ಕೂಡ ಬದ್ಕಕ್ಕೆ ಅದಕ್ಕೋಸ್ಕರನೆ ಒಂದು ಹೆಣ್ ಮಗು ಆಗಿರೋದಕ್ಕೆ ನಾವ್ ನಿಮ್ ಹತ್ರ ಇದಾಗಿ ಇದ್ ಹೇಳ್ತಾ ಇರೋದು ಅಭಿಮಾನಿಗಳಿಗೆ ಎಷ್ಟ್ ಆಗುತ್ತೋ ಅಷ್ಟು ಅದನ್ನ ಸಾಲ್ವ್ ಮಾಡಕ್ಕೆ ಇದನ್ನೆಲ್ಲ ನಾನು ಒಂದ್ ಅಪ್ಲೋಡ್ ಹಾಕಿ ಎಲ್ಲಾ ಕಡೆ ಮಾಡ್ತೀನಿ ಇದಕ್ ಮೇಲೆ ಆದ್ರು ಚಂದಾಗಿ ಆರಾಮಾಗಿ ಓದ್ತಾ ಇದ್ರೆ ಓದ್ಕೊಂಡು ತಂದೆ ತಾಯಿ ಅವ್ರಿಗೆ ಒಂದು ಏನ್ ಆಸೆ ಇದೆ ಅದನ್ ನೆರವೇರಿಸ್ಕೊಂಡು ಆರಾಮಾಗಿ ಇರೋದ್ ಕಲ್ತ್ಕೊಳಿ ಅಮ್ಮ. ಸರಿ ಸರ್ ಆಯ್ತಾನೆ ಹೇಳಿದ್ದೀನಿ ಆಲ್ರೆಡಿ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ ಅಷ್ಟೇ ಸರ್ ಥ್ಯಾಂಕ್ ಯು